ಹಲೋ ಫ್ರೆಂಡ್ಸ್, ನಾನು ರಾಜಲಕ್ಷ್ಮಿ. Yukthaahaara ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಬೆಲ್ಲವನ್ನು ಉಪಯೋಗಿಸಿ ಬಹಳ ಸುಲಭದಲ್ಲಿ ಮಾಡುವ ಸ್ವಾದಿಷ್ಟವಾದ ರವೆ ಉಂಡೆಯನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈಗ ಬೆಲ್ಲನ ಪಾಕ ಕೂಡ ಬರಿಸೋ ಅವಶ್ಯಕತೆ ಇಲ್ಲ ಈ ರವೆ ಉಂಡೆಗೆ. ಹಾಗಾಗಿ ಅಡುಗೆ ತಿಂಡಿನ ಕಲಿಯೋ ಹಂತದಲ್ಲಿರೋರು ಕೂಡ ತುಂಬ ಸುಲಭವಾಗಿ ಮಾಡುವಂಥ ತಿಂಡಿ ಇದು. ತಿನ್ನೋದಕ್ಕಂತೂ ತುಂಬ ರುಚಿಕರ ಹಾಗೆ ಮೃದುವಾಗಿರುತ್ತೆ. ಬನ್ನಿ ಶುರು ಮಾಡೋಣ ರವೆ ಉಂಡೆ ಮಾಡೋಕ್ಕೆ. ನಾನಿಲ್ಲಿ ಇಷ್ಟು ದೊಡ್ಡ ಲೋಟದಲ್ಲಿ ಒಂದು ಲೋಟ ಚಿರೋಟಿ ರವೆ ಅಂದರೆ ಬಾಂಬೆ ರವೆನ ತೊಗೊಂಡಿದ್ದೀನಿ. ಅದೇ ಅಳತೆ ಲೋಟದಲ್ಲಿ ಮುಕ್ಕಾಲು ಲೋಟ ಬೆಲ್ಲದ ಪುಡಿ, ಅರ್ಧ ಲೋಟ ಕೊಬ್ಬರಿ ತುರಿ, ಕಾಲು ಲೋಟ ತುಪ್ಪ ತೊಗೊಂಡಿದ್ದೀನಿ. ಎಲ್ಲ ಪದಾರ್ಥಗಳನ್ನು ಒಂದೇ ಅಳತೆ ಲೋಟದಲ್ಲಿ ತೊಗೊಂಡಿದ್ದೀನಿ. ಇನ್ನು ಸ್ವಲ್ಪ ಗೋಡಂಬಿ ಮತ್ತು ದ್ರಾಕ್ಷಿ, ಹಾಗೆ ಒಂದು ಚಮಚ ಯಾಲಕ್ಕಿ ಪುಡಿ ಮತ್ತು 2 ಚಮಚ ಕಾಯಿಸಿ ಆರಿಸಿದಂಥ ಹಾಲು, ಇಷ್ಟು ಪದಾರ್ಥಗಳು ಬೇಕಾಗುತ್ತೆ. ಈಗ ಸ್ಟವ್ ಹೊತ್ತಿಸ್ಬಿಟ್ಟು ದಪ್ಪ ತಳದ ಫ್ರೈಯಿಂಗ್ ಪ್ಯಾನ್ ಇಡಬೇಕು. ನಂತರ ಕಾಲು ಲೋಟದಲ್ಲಿ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕ್ಕೊಂಡು ಫ್ರೈ ಮಾಡಬೇಕು. ಗೋಡಂಬಿ ಹೊಂಬಣ್ಣ ಬಂದು ದ್ರಾಕ್ಷಿನೂ ಕೂಡ ಸ್ವಲ್ಪ ಉಬ್ಬುತ್ತಲ್ಲ, ಅಲ್ಲಿವರೆಗೂ ಹುರಿದು ಅದನ್ನು ನೆಕ್ಸ್ಟು ಪಕ್ಕದಲ್ಲಿ ತೆಗೆದಿಟ್ಕೊಂಡಿರಬೇಕು. ನಂತರ ಮಿಕ್ಕ ತುಪ್ಪದಲ್ಲಿ 1 ಚಮಚದಷ್ಟು ಹಾಗೆ ಇಟ್ಕೊಂಡ್ಬಿಟ್ಟು ಮತ್ತೆಲ್ಲ ತುಪ್ಪನ ಪ್ಯಾನ್ಗೆ ಹಾಕಿ ಅಳ್ದಿಟ್ಟಿರ್ತೀವಲ್ಲ ಒಂದು ಲೋಟ ರವೆನ, ಅದನ್ನು ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಮತ್ತು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ಬೇಕು. ಸುಮಾರು ಒಂದು 6-8 ನಿಮಿಷ ಹುರಿದ ನಂತರ ರವೆ ಘಮ್ ಅಂತ ಪರಿಮಳ ಬರೋಕ್ಕೆ ಶುರು ಆಗುತ್ತೆ. ಹಾಗೆ ಅದರ ಬಣ್ಣ ಕೂಡ ಸ್ವಲ್ಪ ಬದಲಾಗುತ್ತೆ. ಆಗ ತುರಿದ್ಬಿಟ್ಟು ಒಮ್ಮೆ ಮಿಕ್ಸರ್ಗೆ ಹಾಕಿದಂಥ ಕೊಬ್ಬರಿ ತುರಿನ ಇದಕ್ಕೆ ಸೇರಿಸ್ಕೊಳ್ಬೇಕು. ಹಾಗೆ ಲೋ ಫ್ಲೇಮಲ್ಲಿ ಮತ್ತೆ ಒಂದೆರಡು ನಿಮಿಷ ಹುರಿಬೇಕು. ಹೀಗೆ ಒಂದೆರಡು ನಿಮಿಷ ಕೊಬ್ಬರಿ ತುರಿನೂ ಹಾಕ್ಕೊಂಡು ಹುರಿದ ಮೇಲೆ ಫ್ರೈಯಿಂಗ್ ಪ್ಯಾನನ್ನು ಮಧ್ಯಭಾಗಕ್ಕೆ ಬರೋ ಹಾಗೆ ಬೆಲ್ಲದ ಪುಡಿನ ಹಾಕ್ಕೊಳ್ಬೇಕಾಗತ್ತೆ. ಹಾಗಾಗಿ ಮಧ್ಯಭಾಗನ ಹೀಗೆ ಸ್ವಲ್ಪ ಬಿಡಿಸ್ಕೊಂಡ್ಬಿಟ್ಟು ಅಲ್ಲಿ ಬೆಲ್ಲದ ಪುಡಿನ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಫ್ರೈ ಮಾಡಬೇಕು. ಒಂದೆರಡು ನಿಮಿಷ ಹೀಗೆ ಬೆಲ್ಲನ ಚೆನ್ನಾಗಿ ಹುರ್ಕೊಂಡು ನೆಕ್ಸ್ಟು ಎಲ್ಲ ಒಟ್ಟು ಮಿಕ್ಸ್ ಮಾಡ್ಕೊಳ್ಬೇಕು. ಅದೇ ರವೆ ಮತ್ತು ಕೊಬ್ಬರಿನೂ ಜೊತೆಗಿರುತ್ತಲ್ಲ, ಅದನ್ನು ಎಲ್ಲ ಸೇರಿಸ್ಕೊಳ್ತಾ ಹೀಗೆ ಮಿಕ್ಸ್ ಮಾಡಿಕೊಂಡು ಹುರಿಬೇಕು. ಒಂದೆರಡು ನಿಮಿಷ ಹುರಿದ್ರೆ ಸಾಕು, ಬೆಲ್ಲ ಎಲ್ಲ ಚೆನ್ನಾಗಿ ಮೆಲ್ಟ್ ಆಗ್ತಾ ಬರುತ್ತೆ. ನಂತರ ಸ್ಟವ್ವನ್ನ ಆಫ್ ಮಾಡಬೇಕು. ಈಗ ಫ್ರೈಯಿಂಗ್ ಪ್ಯಾನಲ್ಲಿ ಇರೋದನ್ನೆಲ್ಲ ಬೇರೆ ಒಂದು ಪಾತ್ರೆಗೆ ಹಾಕ್ಕೊಳ್ಬೇಕು. ಅದು ನೆಕ್ಸ್ಟು ತಣಿಬೇಕಲ್ಲ, ಉಂಡೆ ಕಟ್ಟಬೇಕಲ್ಲ, ಹಾಗಾಗಿ ಈಗ ಆಗಲೇ ಹುರಿದಿಟ್ಟಂಥ ಗೋಡಂಬಿ ಮತ್ತು ದ್ರಾಕ್ಷಿ ಹಾಕಿ 1 ಚಮಚ ತುಪ್ಪ ಮಿಕ್ಸ್ಕೊಂಡಿದ್ವಲ್ಲ ಅದನ್ನು ಇವಾಗ ಹಾಕಬೇಕು. ಅದಾದ ನಂತರ ಯಾಲಕ್ಕಿ ಪುಡಿನ ಮತ್ತು ಕಾಯಿಸಿ ಆರಿಸಿದಂಥ ಹಾಲನ್ನು ತೆಗೆದಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕಿ ಒಮ್ಮೆ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಮಿಕ್ಸ್ ಮಾಡಿದ ನಂತರ ಒಂದು ತಟ್ಟೆನ ಮುಚ್ಚಿ ಒಂದು 20 ನಿಮಿಷ ಹಾಗೆ ಬಿಡಬೇಕು. ಒಂದು 20 ನಿಮಿಷ ಬಿಟ್ಟು ಆ ತಟ್ಟೆನ ತೆಗೆದು ಹಾಕಿದ ಎಲ್ಲ ಪದಾರ್ಥಗಳು ಚೆನ್ನಾಗಿ ಮಿಕ್ಸ್ ಆಗೋ ಹಾಗೆ ಒಮ್ಮೆ ಕೈಯಿಂದ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನಂತರ ನಮಗೆ ಬೇಕಾದಂಥ ಅಳತೆಯಲ್ಲಿ ಉಂಡೆ ಕಟ್ಕೊಂಡ್ರೆ ರುಚಿಕರವಾದ ಬಹಳ ಮೃದುವಾದ ರವೆ ಉಂಡೆ ಸಿದ್ಧವಾಗಿರುತ್ತೆ. ಗೋಡಂಬಿ ದ್ರಾಕ್ಷಿ ಜೊತೆಲಿ ನೀವು ಬೇಕಂದರೆ ಬೇರೆ ಡ್ರೈ ಫ್ರೂಟ್ಸನ್ನು ಅಥವಾ ನಟ್ಸನ್ನು ಹಾಕ್ಕೊಂಡು ನೀವು ಉಂಡೆ ಕಟ್ಕೊಳ್ಬೋದು. ಇಷ್ಟು ಪದಾರ್ಥಗಳನ್ನು ತಗೊಂಡ್ರೆ ಒಟ್ಟು 20 ಉಂಡೆಗಳನ್ನು ತಯಾರಿಸ್ಬೋದು. ಇದನ್ನು ಒಂದು ವಾರದವರೆಗೂ ಇಟ್ಕೊಂಡು ಉಪಯೋಗಿಸ್ಕೊಳ್ಬೋದು ನಾವು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲ್ಲಾಗಿದೆ ಅಲ್ವಾ ಈ ರೆಸಿಪಿ, ಅಷ್ಟೇ ಟೇಸ್ಟಿಯಾಗಿ ಹೆಲ್ತಿಯಾಗಿರುತ್ತೆ ಕೂಡ. ಮತ್ತ್ಯಾಕೆ ತಡ, ನೀವು ಒಮ್ಮೆ ಮಾಡಿ ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ಹೇಳಿ. ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಒತ್ತಿ. Thank you for watching this video.